ಮಕ್ಕಳ ಹಾಗೂ ಶಿಕ್ಷಕರ ಜೊತೆಯಲ್ಲಿ ಅಸಭ್ಯ ವರ್ತನೆ ತೋರಿದ ಮುಖ್ಯ ಶಿಕ್ಷಕನ ವರ್ತನೆ ಖಂಡಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ದಿಢೀರ್ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿರುವಂತಹ ಘಟನೆ ಚಿಂತಾಮಣಿ ತಾಲೂಕಿನ ಹಿರೇಕಟ್ಟಿಗೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸರ್ಕಾರಿ ಮುಖ್ಯ ಶಿಕ್ಷಕ ಜಿಕೆ ಶ್ರೀಧರ್ ಬಾಬು ನಿತ್ಯ ಒಂದಿಲ್ಲೊಂದು ಕಾರಣಗಳಿಂದ ಅವಾಚ್ಯ ಶಬ್ದಗಳಿಂದ ಮಕ್ಕಳಿಗೆ ನಿಂದನೆಯನ್ನ ಮಾಡ್ತಿರ್ತಾರೆ. ಈ ಬಗ್ಗೆ ಆರೋಪಿಸಿ ಮಕ್ಕಳು ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಮಾತನಾಡಿದಂತಹ ಪೋಷಕರು ಮತ್ತು ಮಕ್ಕಳು ಶಾಲೆಯಲ್ಲಿ ವಿಜ್ಞಾನ ಪಾಠ ಮಾಡುವಂತಹ ಆದಿನಾರಾಯಣಪ್ಪ ಎಂಬುವರು ಯಾವುದೇ ಕಾರಣಕ್ಕೂ ಇಲ್ಲಿಂದ ಬೇರೆ ಶಾಲೆಗೆ ವರ್ಗಾವಣೆ ಆಗಬಾರದು. ಹಾಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಶ್ರೀಧರ್ ಬಾಬುರವರ ವರ್ತನೆ ಸರಿಯಿಲ್ಲದೆ ಇರೋ ಕಾರಣಕ್ಕೆ ಇಂತಹ ಮುಖ್ಯ ಶಿಕ್ಷಕರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು, ಇಲ್ಲದೇ ಇದ್ರೆ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟವನ್ನ ನಡೆಸೋದಾಗಿ ಎಚ್ಚರಿಕೆ ಕೊಟ್ಟರು. ಇನ್ನು ಸ್ಥಳಕ್ಕೆ ಬಂದಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿಯವರು ಭೇಟಿ ನೀಡಿ ಶಾಲೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂತಹ ವಿಜ್ಞಾನ ವಿಭಾಗದ ಶಿಕ್ಷಕರು ಈಗಾಗಲೇ ನಡೆದ ಕೌನ್ಸಿಲಿಂಗ್ನಲ್ಲಿ ಬೇರೆ ಕಡೆ ವರ್ಗಾವಣೆಯಾಗಿದ್ದಾರೆ. ಶಾಲೆಯಲ್ಲಿ ಹಾಲಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಮುಖ್ಯ ಶಿಕ್ಷಕರು ಕೂಡ ವರ್ಗಾವಣೆಯಾಗಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭ ವೀಣಾ, ರೂಪಾ, ಪ್ರೇಮ, ಶಶಿಕಲಾ ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಶಿಕ್ಷಕರ ವರ್ಗಾವಣೆಯನ್ನು ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಶಿಕ್ಷಕರ ಮೇಲಿನ ದೌರ್ಜನ್ಯ. ನಮ್ಮ ಶಾಲೆಯ ಮುಖ್ಯ ಉಪಾಧ್ಯಾಯರಾದ ಶ್ರೀ ಶ್ರೀಧರ್ ಬಾಬು ಸರ್ ಅವರು ನಮ್ಮ ಶಾಲೆಯ ಶಿಕ್ಷಕರು ಚೆನ್ನಾಗಿ ಪಾಠ ಮಾಡುತ್ತಿದ್ದರು. ಅವರು ಚೆನ್ನಾಗಿ ಸರಿಯಾಗಿ ಬೋಧನೆಯನ್ನ ಮಾಡ್ತಾ ಇಲ್ಲ ಅಂತ ಅವ್ರ ಮೇಲೆ ದೂರು ನೀಡಿದ್ದಾರೆ. ಮತ್ತು ಶಿಕ್ಷಕರನ್ನು ಹೆಚ್ಚಾಗಿ ಅಂದ್ರೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂತ ಹೆಚ್ಚಾದ ಒತ್ತಡವನ್ನ ನೀಡ್ತಾ ಇದ್ದಾರೆ. ಅವ್ರು ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ, ಆದ್ರೂ ಅವ್ರ ಮೇಲೆ ಜಾಸ್ತಿ ಸುಮ್ ಸುಮ್ನೆ ಜಗಳ ಕಿತ್ಕೊಳೋದು, ಅವ್ರ ಮೇಲೆ ದೂರುಗಳು ನೀಡೋದೆಲ್ಲ ಮಾಡ್ತಾ ಇದ್ದಾರೆ. ಆದ್ರಿಂದ ಶಿಕ್ಷಕರಿಗೆ ಬೇಸರ ಉಂಟಾಗಿ ಅವರು ಬೇರೆ ಕಡೆ ಎಲ್ಲ ವರ್ಗಾವಣೆ ಮಾಡಿಸ್ಕೊಂತ ಇದ್ದಾರೆ. ಅದನ್ನ ತಡಿಬೇಕು. ಮತ್ತೆ ಈಗಲೇ ಮೈಲಾಂಡ್ರಳ್ಳಿಗೆ ಸೈನ್ಸ್ ಸರ್ ಆದ ಏನಾರ್ ಸರ್ ಅವರು, ಆದಿನಾರಾಯಣಪ್ಪ ಸರ್ ಅವರು ವರ್ಗಾವಣೆ ಮಾಡಿಸ್ಕೊಂಡಿದ್ದಾರೆ. ಅವರು ನಮ್ಗೆ ತುಂಬಾ ಅಂದ್ರೆ ಸ್ಪೆಷಲ್ ಕ್ಲಾಸ್ ಎಲ್ಲ ಇಟ್ಕೊಂಡು ಅವ್ರ ಅವರ ಓನ್ ಇದರಿಂದ ಕಷ್ಟಪಟ್ಟು ನಮ್ಗೆಲ್ಲ ಕಲಿಸ್ತಾ ಇದ್ರು. ಬಹಳ ಈಸಿಯಾಗಿ ಈಸಿಯಾಗಿ ಅವ್ರ ಪಾಠಗಳೆಲ್ಲ ಅರ್ಥ ಆಗ್ತಾ ಇದ್ವು. ಆದ್ರಿಂದ ಅವ್ರನ್ನ ಮತ್ತೆ ನಮ್ ಶಾಲೆಗೆ ಕರೆಸ್ಬೇಕು ಅಂತ ನಾವೆಲ್ಲ ಕೋರ್ತಾ ಇದೀವಿ. ಅದ್ನ ನಮ್ಗೆ ಬೇಕೇ ಬೇಕು. ಏನಾರ್ ಸರ್ ನಮ್ ಶಾಲೆಗೆ ವಾಪಸ್ ಬರ್ಬೇಕು. ಮತ್ತೆ ಈಗಾಗಲೇ ಮ್ಯಾಥ್ಸ್ ಮಿಸ್ ಕನ್ನಡ ಸರ್ ಎಲ್ಲ ಕೌನ್ಸಿಲಿಂಗ್ಗೆ ಅಪ್ಲೈ ಮಾಡಿದ್ದಾರೆ. ಅವರು ಇನ್ನೊಂದ್ ವಾರದಲ್ಲಿ ಹೋಗ್ತಾ ಇದ್ದಾರೆ. ಅದ್ರಿಂದ ನಾವ್ ಈ ಪ್ರತಿಭಟನೆಗೆ ಕೂತ್ಕೊಂಡಿದ್ದೀವಿ.
ಒಳ್ಳೆ ಟೀಚರ್ಸ್ ಇದ್ರು, ಹೆಡ್ ಮಾಸ್ಟರ್ ಸರಿ ಇಲ್ಲ ಅಂತ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಸ್ ಎಸ್ ಎಲ್ ಸಿ ಮಕ್ಕಳು ಪರ್ಸೆಂಟೇಜ್ ನೈಂಟಿ ನೈನ್ ಪರ್ಸೆಂಟ್ ತೆಗಿತಾ ಇದ್ದಾರೆ ಮಕ್ಕಳು. ಈಗ ಸೆಂಟ್ರಲ್ ಬಿಟ್ಬಿಟ್ಟು ಹೋದ್ರೆ ಯಾರು ಪಾಠ ಚೆನ್ನಾಗಿ ಮಾಡ್ತಾರೆ ಮಕ್ಕಳಿಗೆ? ಆದ್ರಿಂದ ನಾವು ಇಲ್ಲಿಗೆ ಬಂದಿದ್ದೀವಿ ಸ್ಟ್ರೈಕ್ ಮಾಡೋದಕ್ಕೆ. ನಮ್ಗೆ ಹೆಡ್ ಮಾಸ್ಟರ್ ಬೇಡ, ಇರೋ ಟೀಚರ್ಸೇ ಬೇಕು ಅಂತ. ಮತ್ತೆ ಅನ್ಸು ವಿಮಲ್ಲು ಎಲ್ಲ ಸ್ಕೂಲ್ ತಗೊಂಡ್ಬರ್ತಾರಂತೆ. ಮಕ್ಕಳಿಗೆ ಹೇಳ್ಕೊಡ್ರೋ ಟೀಚರ್ಸೇ ಈ ತರ ಮಾಡಿದ್ರೆ ಮಕ್ಳು ಅದೇ ತರ ಮಾಡ್ತಾರೆ ಮತ್ತೆ. ಆದ್ರಿಂದ ನಾವು ನ್ಯಾಯ ಬೇಕು ಅಂತ ಇಲ್ಲಿ ಬಂದ್ವಿ.
ಟೀಚರ್ಸ್ ಇದಾರೆ, ಪಾಠ ಮಾಡ್ತಾ ಇದ್ರು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅವ್ರದನ್ನೇ ದೌರ್ಜನ್ಯ ಮಾಡ್ತಾರಂತೆ. ಮತ್ತೆ ಅನ್ಸು ಮತ್ತೆ ಫ್ಯಾಮಿಲಿ ಮ್ಯಾಟರ್ ಎಲ್ಲ ತೆಗಿತಾರಂತೆ ಸ್ಕೂಲ್ಗಳಲ್ಲಿ, ಅವ್ರ ಫ್ಯಾಮಿಲಿ ಬಗ್ಗೆ ಹೇಳ್ತಾರಂತೆ. ಅದೆಲ್ಲ ಅವಶ್ಯಕತೆ ಇರುತ್ತಾ? ಪಾಠ ಮಾಡ್ಬೇಕು, ಮತ್ತೆ ಸುಮ್ ಸುಮ್ನೆ ಹೊಡಿತಾರಂತೆ ಮಕ್ಕಳನ್ನ.
ಮಾಸ್ಟರ್ ಎಲ್ಲ ಹೋಗ್ತಾ ಇದಾರೆ ಅಂತ. ಹೆಡ್ ಮಾಸ್ಟರ್ ಸರಿ ಇಲ್ಲ, ಸ್ಕೂಲಲ್ಲೇ ಅನ್ಸಾಕ್ತಾರೆ, ಮತ್ತೆ ಬೀಡಿ ಸಿಗರೇಟ್ ಅದೆಲ್ಲ ಆ ತರ ಎಲ್ಲ ಮಾಡ್ತಾರೆ.
ಲೋಗೋ ಸ್ವಲ್ಪ ಮೇಲೆ ಮಾಡಿ ನೋಡುವ ಕರೆಕ್ಟ್.
ಇವಾಗ ಗುರುಗಳೇ ಹಂಗ್ ಮಾಡಿದ್ರೆ ಇನ್ ಮಕ್ಳು ಹೆಂಗಿರ್ತಾರೆ ಅಂತ ನಾವೆಲ್ಲ ಬಂದಿದೀವಿ. ನನ್ ಮಗ ನನ್ ಮಗ ಟೆಂತ್ ಕ್ಲಾಸು, ಅವನ್ಗೆ ಸ್ವಲ್ಪ ಕೈ ಏಟಾಗಿತ್ತು. ಅವಾಗ ಹೇಳಿದ್ರು, ನಾನು ಮನೇಲಿ ನೀವು ಟ್ರೀಟ್ಮೆಂಟ್ ಕೊಡಿ, ನಾನು ಇದು ಎಕ್ಸಾಮ್ಗೆ ಕೂರಿಸ್ತೀನಿ ಅಂತ ಹೇಳ್ಬಿಟ್ಟು ಎಕ್ಸಾಮ್ ಕೂರ್ಸಿಲ್ಲ. ಮತ್ತೆ ಬೇರೆಯವ್ರ, ನಮ್ಮ ಯಜಮಾನ್ರು ಎಸ್ ಎಂ ಸಿ ಅಧ್ಯಕ್ಷರಾಗಿದ್ರು ಸ್ಕೂಲಲ್ಲಿ, ಅವ್ರಿಗೆ ಹೇಳ್ದಿರಾನೆ ಅವ್ರನ್ನ ಕ್ಯಾನ್ಸಲ್ ಮಾಡ್ಬಿಟ್ರು. ಯಾಕಂದ್ರೆ ನಮ್ ಸ್ಕೂಲಲ್ಲಿ ಏನೇನ್ ನಡೀತೆ ಅಂತ ಎಲ್ಲಾರು ಎಲ್ಲಾ ಕೇಳ್ತಾ ಇದ್ರು ನಮ್ಮ ಯಜಮಾನ್ರು. ಅದಕ್ಕೆ ಅವ್ರನ್ನ ಇದ್ ಮಾಡ್ಬಿಟ್ಟು ಅವ್ರಿಗೆ ಹೇಳ್ದಿರಾನೆ ಅವ್ರನ್ನ ತೆಗ್ದ್ಬಿಟ್ಟು ಬೇರೆಯವ್ರನ್ನ ಹಾಕೊಂಡಿದ್ದಾರೆ. ಅವರು ಹೆಡ್ ಮಾಸ್ಟರ್ ಅವ್ರಿಗೆ ಸಪೋರ್ಟು. ಅದಕ್ಕೆ ಇವಾಗ ಅದೆಲ್ಲ ಹೋಗ್ಲಿ, ನಮ್ಗೆ ಮಾಸ್ಟ್ರು ಕರೆಕ್ಟ್ ಆಗಿ ಹೇಳ್ಕೊಡೋ ಮಾಸ್ಟರ್ನೆಲ್ಲ ಕ್ಯಾನ್ಸಲ್ ಮಾಡಿದ್ರೆ ಅವರೆಲ್ಲ ಬರ್ಬೇಕು ಸ್ಕೂಲ್ಗೆ. ಅಲ್ಲಿ ಗಂಟ ನಾವೆಲ್ಲ ಪೇರೆಂಟ್ಸು ಮತ್ತೆ ಚಿಲ್ಡ್ರನ್ಸ್ ಎಲ್ಲ ಇಲ್ಲೇ ಇರ್ತೀವಿ.
ಕೇಳಮ್ಮ, ಇದೆ ಇದನ್ನ ದೂರು ಏನ್ ಈ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ ಒಂದು ಸೂಚನೆ.